ಶ್ರೀ ಗುರು ರಾಯರನ್ನು ನಂಬಿದರೆ ಏನೆಲ್ಲ ಪವಾಡ ನಡೆಯುತ್ತದೆ ಎಂದು ಜೀವಂತ ಸಾಕ್ಷಿಗಳು. Adhyathma Kannada ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಅತ್ಯದ್ಭುತ ಅನುಭವಕ್ಕೆ ದಯವಿಟ್ಟು ಇಯರ್ಫೋನ್ ಬಳಸಿ. ಮಂತ್ರಾಲಯದ ದೇವರು ಗುರು ರಾಘವೇಂದ್ರ ಸ್ವಾಮಿಗಳು ಪ್ರಪಂಚದಾದ್ಯಂತ ಭಕ್ತರನ್ನು ಹೊಂದಿದ್ದಾರೆ. ಗುರುರಾಯರ ಮಹಿಮೆ ಪವಾಡಗಳು ಎಂಥದ್ದು ಎಂದು ಅವರ ಎಲ್ಲ ಭಕ್ತರಿಗೂ ಗೊತ್ತಿದೆ. guru rayaru ಸಾಕಷ್ಟು ಸೆಲೆಬ್ರಿಟಿಗಳ ಜೀವನವನ್ನು ಕೂಡ ಬದಲಾಯಿಸಿದ್ದಾರೆ. ಅದರಲ್ಲೂ ನಮ್ಮ ಭಾರತದ ಖ್ಯಾತ ವ್ಯಕ್ತಿಗಳ ಜೀವನದಲ್ಲಿ ಏನೆಲ್ಲ ಬದಲಾವಣೆ ಮಾಡಿದ್ದಾರೆ ಎಂದು ನಿಮಗೆ ತಿಳಿಸುತ್ತೇವೆ. ಮೊದಲನೆಯದಾಗಿ ಕನ್ನಡ ಕಂಠೀರವ ಡಾಕ್ಟರ್ ರಾಜ್ಕುಮಾರ್ ಅವರು. ಅಣ್ಣ ಅವರು ಎಂತಹ ಅಪ್ರತಿಮ ಕಲಾವಿದರು ಎಂದು ನಮಗೆಲ್ಲ ಗೊತ್ತೇ ಇದೆ. ವಿಶ್ವದಾದ್ಯಂತ ಇವರು ಅಭಿಮಾನಿ ಬಳಗ ಹೊಂದಿದ್ದಾರೆ. ಅಣ್ಣ ಅವರು ಕೂಡ ರಾಘವೇಂದ್ರ ಸ್ವಾಮಿಗಳ ಪರಮ ಭಕ್ತರು. ಈ ಮಾತಿಗೆ ಒಂದು ಸಾಕ್ಷಿ ಅಣ್ಣವರು ಇದ್ದ ಸಮಯದಲ್ಲಿ ಅವರು ಹಾಡಿರುವ ಅತಿ ಹೆಚ್ಚು ಭಕ್ತಿಗೀತೆಗಳು ರಾಘವೇಂದ್ರ ಸ್ವಾಮಿಗಳದ್ದು. ಅಣ್ಣ ಅವರು ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಹಾಡಿರುವ ಹಾಡುಗಳನ್ನು ಈಗಲೂ ಸಹ ನೀವು ಕೇಳಬಹುದು. ಅಣ್ಣ ಅವರ ಬದುಕಿನಲ್ಲಿ ಗುರುರಾಯರ ಪಾತ್ರ ಬಹಳ ಮುಖ್ಯವಾದದ್ದು. ರಾಯರ ಅನುಗ್ರಹದಿಂದ ಅಣ್ಣ ಅವರು ಜೀವನದಲ್ಲಿ ಏಳಿಗೆ ಕಂಡರಂತೆ. ಹಾಗೆಯೇ ಬದುಕಿನಲ್ಲಿ ಯಶಸ್ಸು ಕಾಣಲು ರಾಘವೇಂದ್ರ ಸ್ವಾಮಿಗಳು ಅಭಯ ನೀಡಿದರಂತೆ ಎನ್ನುವುದು ಹಲವಾರು ಜನರ ನಂಬಿಕೆ. ಎರಡನೆಯದಾಗಿ ವಿಶ್ವವಿಖ್ಯಾತಿ ಗಳಿಸಿರುವ ಇನ್ಫೋಸಿಸ್ ಸಂಸ್ಥೆಯ ಮುಖ್ಯಸ್ಥರಾದ ಸುಧಾಮೂರ್ತಿ ಅಮ್ಮನವರು ಮತ್ತು ನಾರಾಯಣಮೂರ್ತಿಯವರು. ಇವರು ಸ್ಥಾಪಿಸಿರುವ ಇನ್ಫೋಸಿಸ್ ಸಂಸ್ಥೆ ಇಂದು ವಿಶ್ವಮಟ್ಟದಲ್ಲಿ ಹೆಸರು ಮಾಡಿ ಅತ್ಯಂತ ಯಶಸ್ವಿ ಸಂಸ್ಥೆ ಎಂದು ಹೆಸರು ಪಡೆದಿದೆ. ಈ ಸಂಸ್ಥೆಯಲ್ಲಿ ಕೆಲಸ ಮಾಡಬೇಕು ಎನ್ನುವುದು ಅದೆಷ್ಟೋ ಜನರ ಕನಸು. ಆದರೆ ಇನ್ಫೋಸಿಸ್ ಸಂಸ್ಥೆಯನ್ನು ಶುರು ಮಾಡುವುದಕ್ಕಿಂತ ಮೊದಲು ಇವರಿಬ್ಬರು ತುಂಬ ಕಷ್ಟದಲ್ಲಿದ್ದರು. ರಾಯರ ಅನುಗ್ರಹ ಸಿಕ್ಕ ನಂತರ ಬದುಕಿನಲ್ಲಿ ಏಳಿಗೆ ಅಭಿವೃದ್ಧಿ ಕಾಣುವ ಹಾಗಾಯಿತು. ಇನ್ಫೋಸಿಸ್ ಶುರು ಮಾಡುವ ಸಮಯದಲ್ಲಿ ಸುಧಾಮೂರ್ತಿ ಅಮ್ಮನವರು ರಾಯರ ಬಳಿಗೆ ಹೋಗಿ ಹರಕೆ ಮಾಡಿಕೊಂಡಿದ್ದರಂತೆ. ನಿನ್ನ ಕೃಪೆ ಇರಬೇಕು ಎಂದು ಬೇಡಿಕೊಂಡಿದ್ದರಂತೆ. ರಾಯರ ಕೃಪೆಯಿಂದ ಇಂದು ಇನ್ಫೋಸಿಸ್ ಸಂಸ್ಥೆ ಇಷ್ಟು ದೊಡ್ಡ ಹಂತಕ್ಕೆ ಬೆಳೆದಿದೆ. ರಾಯರ ಮೇಲಿನ ಭಕ್ತಿಯಿಂದ ಸುಧಾಮೂರ್ತಿ ಅಮ್ಮನವರು ರಾಯರ ಆರಾಧನೆ ನಡೆಯುವಾಗ ಪ್ರತಿ ಸಾರಿ ಅವರೇ ನೇರವಾಗಿ ಮಂತ್ರಾಲಯಕ್ಕೆ ಹೋಗಿ ರಾಯರ ಸೇವೆ ಮಾಡುತ್ತಾರೆ. ಅಂತಹ ದೊಡ್ಡ ಸಂಸ್ಥೆಯ ಸಂಸ್ಥಾಪಕಿ ಎನ್ನುವ ಹೆಮ್ಮೆ ಇಲ್ಲದೆ ಸಾಮಾನ್ಯ ಮಹಿಳೆಯಂತೆ ಹೋಗಿ ರಾಯರ ಆರಾಧನೆ ನೋಡಿ ಸೇವೆ ಮಾಡುತ್ತಾರೆ. ಹಾಗೆಯೇ ರಾಯರ ಸನ್ನಿಧಾನಕ್ಕೆ ಕೋಟಿಗಟ್ಟಲೆ ಬೆಲೆ ಬಾಳುವಷ್ಟು ಹೂವು, ಪೂಜಾ ಸಾಮಗ್ರಿಗಳು, ಭಕ್ತರಿಗೆ ನಡೆಯುವ ಆಹಾರ ವ್ಯವಸ್ಥೆಗೆ ಅಗತ್ಯವಿರುವ ವಸ್ತುಗಳನ್ನು ಒದಗಿಸುತ್ತಾರೆ.
ಮೂರನೆಯದಾಗಿ ನಟ ಜಗ್ಗೇಶ್. ಕನ್ನಡದಲ್ಲಿ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ನಟಿಸುವ ಮೂಲಕ ಕೆರಿಯರ್ ಶುರು ಮಾಡಿ ಬಳಿಕ ಹಾಸ್ಯ ಕಲಾವಿದನಾಗಿ, ನಂತರ ಹೀರೋ ಆಗಿ, ರಾಜಕಾರಣಿಯಾಗಿ ಜಗ್ಗೇಶ್ ಅವರು ಗುರುತಿಸಿಕೊಂಡಿದ್ದಾರೆ. ಆದರೆ ಆರಂಭದಲ್ಲಿ ಜಗ್ಗೇಶ್ ಅವರು ಬಹಳ ಕಷ್ಟದಲ್ಲಿದ್ದರು. ಒಂದು ಹೊತ್ತಿನ ಊಟಕ್ಕೂ ಕೂಡ ಕಷ್ಟಪಡುವ ಪರಿಸ್ಥಿತಿ ಜಗ್ಗೇಶ್ ಅವರದ್ದಾಗಿತ್ತು. ಆಗ ಜಗ್ಗೇಶ್ ಅವರಿಗೆ ಆಶೀರ್ವಾದ ಮಾಡಿ ಅವರಿಗೆ ಏಳಿಗೆ ಆಗುವ ಹಾಗೆ ಅನುಕೂಲ ಮಾಡಿಕೊಟ್ಟದ್ದು ಗುರು ರಾಘವೇಂದ್ರ ಸ್ವಾಮಿಗಳು. ಜಗ್ಗೇಶ್ ಅವರು ಪ್ರತಿ ವೇದಿಕೆಯಲ್ಲಿ ಇಂಟರ್ವ್ಯೂಗಳಲ್ಲಿ ಈ ವಿಚಾರ ಹೇಳುವುದನ್ನು ಕೇಳಿರುತ್ತೇವೆ. ನಾಲ್ಕನೆಯದಾಗಿ ಬಾಲಿವುಡ್ನ ಅಮಿತಾಬ್ ಬಚ್ಚನ್. ಇವರು ಕೂಡ ವಿಶ್ವಮಟ್ಟದಲ್ಲಿ ಹೆಸರು ಮಾಡಿರುವ ಭಾರತದ ಖ್ಯಾತ ಕಲಾವಿದ. ಬಾಲಿವುಡ್ನಲ್ಲಿ ಇವರ ಸ್ಥಾನ ಹೇಗಿದೆ ಎಂದು ಎಲ್ಲರಿಗೂ ಗೊತ್ತಿದೆ. ಆದರೆ ಒಂದು ಕಾಲದಲ್ಲಿ ಅಮಿತಾಬ್ ಬಚ್ಚನ್ ಅವರಿಗೂ ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆಗಳು ಇದ್ದವು. ಸಾಲದ ಸಮಸ್ಯೆಗಳಿಂದ ತೊಂದರೆಯಲ್ಲಿ ಸಿಲುಕಿಕೊಂಡಿದ್ದರು. ಆಗ ಅಮಿತಾಬ್ ಬಚ್ಚನ್ ಅವರು ಬಂದಿದ್ದು ಗುರು ರಾಘವೇಂದ್ರ ಸ್ವಾಮೀಜಿಯ ಸನ್ನಿಧಿಗೆ. ಮಂತ್ರಾಲಯಕ್ಕೆ ಬಂದು ರಾಯರ ಅನುಗ್ರಹ ಪಡೆದು ರಾಯರ ಸೇವೆ ಮಾಡಿ ಹೋದರು. ನಂತರ ಅವರ ಕಷ್ಟಗಳೆಲ್ಲ ಪರಿಹಾರವಾಯಿತು. ಮನೆ ಹರಾಜಿಗೆ ಬರುವ ಮಟ್ಟಕ್ಕೆ ತೊಂದರೆ ಇದ್ದರೂ ಕೂಡ ಅದೆಲ್ಲವೂ ಪರಿಹಾರ ಆಗಿತ್ತು. ರಾಯರ ಅನುಗ್ರಹದಿಂದ ತಮ್ಮ ಸಮಸ್ಯೆಗಳು ಬಗೆಹರಿದವು ಎಂದು ಅಮಿತಾಬ್ ಬಚ್ಚನ್ ಅವರೇ ಹಲವು ಸಂದರ್ಶನಗಳಲ್ಲಿ ಹೇಳಿಕೊಂಡಿದ್ದಾರೆ. ಐದನೆಯದಾಗಿ ಸೂಪರ್ ಸ್ಟಾರ್ ರಜನಿಕಾಂತ್ ಅವರು. ಕರ್ನಾಟಕದವರೇ ಆಗಿರುವ ಸೂಪರ್ ಸ್ಟಾರ್ ರಜನಿಕಾಂತ್ ಅವರು ಇಂದು ವಿಶ್ವದಲ್ಲಿ ತಲೈವಾ ಸೂಪರ್ ಸ್ಟಾರ್ ಎಂದೇ ಗುರುತಿಸಿಕೊಂಡಿದ್ದಾರೆ. ರಜನಿಕಾಂತ್ ಅವರು ಇಂದು ಇಷ್ಟು ಎತ್ತರಕ್ಕೆ ಬೆಳೆದು ಸೂಪರ್ ಸ್ಟಾರ್ ಆಗಿ ನೂರಾರು ಕೋಟಿ ರೂಪಾಯಿ ಆಸ್ತಿ ಮಾಡಿರುವುದಕ್ಕೆ ಕಾರಣ ರಾಯರ ಅನುಗ್ರಹ. ರಾಯರ ಮೇಲಿನ ಭಕ್ತಿ ಗೌರವದಿಂದ ರಜನಿಕಾಂತ್ ಅವರು ವರುಷಕ್ಕೆ ಒಂದು ಸಾರಿ ಆದರೂ ಕೂಡ ರಾಯರ ಸನ್ನಿಧಿಗೆ ಹೋಗಿ ರಾಯರ ದರ್ಶನ ಪಡೆದು ಬರುತ್ತಾರೆ. ತಮ್ಮ ಏಳಿಗೆಗೆ ರಾಯರೇ ಕಾರಣ ಎಂದು ಹಲವು ಸಾರಿ ಹೇಳಿದ್ದಾರೆ. ಇವರೆಲ್ಲರ ಬದುಕಿನಲ್ಲಿ ರಾಯರು ತಂದಿರುವ ಬದಲಾವಣೆಗಳನ್ನು ನೋಡಿದರೆ ರಾಯರ ಅನುಗ್ರಹದ ಬಗ್ಗೆ ಅರಿವು ಮೂಡುತ್ತದೆ. ಕಾಲ ಎಷ್ಟೇ ಮುಂದುವರಿದರೂ, ಆಧುನಿಕ ತಂತ್ರಜ್ಞಾನಗಳು ಬಂದರೂ ಕೂಡ ದೈವಾನುಗ್ರಹ ಇಲ್ಲದೆ ಏನನ್ನೂ ಸಾಧಿಸಲು ಆಗುವುದಿಲ್ಲ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕು. ನೀವು ಕೂಡ ಒಳ್ಳೆಯ ಮನಸ್ಸಿನಿಂದ ಶ್ರೀ ಗುರು ರಾಯರನ್ನು ಭಕ್ತಿಯಿಂದ ನೆನೆಯಿರಿ, ಆರಾಧನೆ ಮಾಡಿ. ಜೀವನದಲ್ಲಿ ಎಲ್ಲವೂ ಒಳ್ಳೆಯದಾಗುತ್ತದೆ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ Adhyathma Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ.